ಟಾಟಾ ಮ್ಯಾಜಿಕ್ ಭಾರತದಲ್ಲಿ ಅತ್ಯಂತ ಯಶಸ್ವಿ ವಾಣಿಜ್ಯ ಪ್ರಯಾಣಿಕ ವಾಹನಗಳಲ್ಲಿ ಒಂದಾಗಿದೆ ಮತ್ತು 2007ರಿಂದ ಲಕ್ಷಾಂತರ ಗ್ರಾಹಕರಿಗೆ ಜೀವನೋಪಾಯವನ್ನು ಒದಗಿಸಿದೆ. ಮ್ಯಾಜಿಕ್ ಸಾಮಾನ್ಯ ಜನರಿಗೂ ತಲುಪುವ ಸಾರ್ವಜನಿಕ ಸಾರಿಗೆಯಾಗಿದ್ದು ಹೆಚ್ಚು ದೂರವನ್ನು ಕ್ರಮಿಸಬಲ್ಲದು. ಟಾಟಾ ಮ್ಯಾಜಿಕ್ನಂತಹ ಬಹುಮುಖ ಮಿನಿವ್ಯಾನ್ಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬಳಸುವ ಜನಸಾಮಾನ್ಯ ಪ್ರಯಾಣಿಕ ಸಾರಿಗೆಯಾಗಿದೆ. ಗಾತ್ರದಲ್ಲಿ ಕಾಂಪ್ಯಾಕ್ಟ್ ಆಗಿದ್ದು ಮುಚ್ಚಿದ ಮೇಲ್ಮೈ ಇರುವುದರಿಂದ ಟಾಟಾ ಮ್ಯಾಜಿಕ್ ಕಿರಿದಾದ ಲೇನ್ಗಳ ಮೂಲಕ ವೇಗವಾಗಿ ಚಲಿಸುತ್ತದೆ ಮತ್ತು ದಟ್ಟಣೆಯ ಟ್ರಾಫಿಕ್ ಮೂಲಕ ಸುಲಭವಾಗಿ ಸಾಗುತ್ತದೆ. ಟಾಟಾ ಮ್ಯಾಜಿಕ್ ಪ್ರಯಾಣಿಕರ ಸಾರಿಗೆ ವ್ಯವಹಾರವನ್ನು ರೂಪಿಸುವಲ್ಲಿ ಯಶಸ್ವಿಯಾಗಿದೆ. ಇದರಲ್ಲಿನ ಪ್ರಯಾಣಿಕರ ಆಸನ ಆಯ್ಕೆಗಳು ಪ್ರಯಾಣಿಕರಿಗೆ ಉತ್ತಮ ಸೌಕರ್ಯ ಒದಗಿಸುತ್ತವೆ. ಪವರ್ ಆಫ್ ಸಿಕ್ಸ್ನೊಂದಿಗೆ ಸಜ್ಜಾಗಿದೆ. ಈ ಟಾಟಾ ಮ್ಯಾಜಿಕ್ BS6 Phase 2 ಯಶಸ್ಸಿನ ಮಂತ್ರವನ್ನು ಬಯಸುವ ಚಾಲಕರಿಗೆ ಬಹು ಆಯ್ಕೆಯ ವಾಹನವಾಗಿದೆ. Power of performance. Magic petrol MPFI BS6 ಎಂಜಿನ್ನಿಂದ ಸಜ್ಜುಗೊಂಡಿದೆ. ಇದು 5 ಸ್ಪೀಡ್ ಗೇರ್ ಬಾಕ್ಸ್ ಅನ್ನು ಹೊಂದಿದ್ದು ವೇಗವರ್ಧನೆಯಲ್ಲಿ ರಾಜಿ ಮಾಡಿಕೊಳ್ಳದೆ ಉತ್ತಮ ಇಂಧನ ಆರ್ಥಿಕತೆ ಸಾಧಿಸಲು ಅನುವು ಮಾಡಿಕೊಡುತ್ತದೆ. ಪವರ್ ಆಫ್ ಕಂಫರ್ಟ್. ವಿಶಾಲ ಮತ್ತು ಆರಾಮದಾಯಕ 10 ಆಸನಗಳ ಟಾಟಾ ಮ್ಯಾಜಿಕ್ ಅನ್ನು ಪ್ರಯಾಣಿಕರು ಮತ್ತು ಚಾಲಕರಿಗೆ ಆರಾಮದಾಯಕ ಸವಾರಿ ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಸುರಕ್ಷತೆಗಾಗಿ ಬಲವರ್ಧಿತ ದೇಹ ಮತ್ತು ಒರಟಾದ ಭೂಪ್ರದೇಶವನ್ನು ಸುಲಭವಾಗಿ ನ್ಯಾವಿಗೇಟ್ ಮಾಡಲು ಮಲ್ಟಿಟೆರೈನ್ ಸಾಮರ್ಥ್ಯ ಮತ್ತು 12.8% ರಷ್ಟು ಗ್ರೇಡಬಿಲಿಟಿ ಹೊಂದಿದೆ. ಪವರ್ ಆಫ್ ಡಿಸೈನ್. ಮ್ಯಾಜಿಕ್ನ ಅತ್ಯುತ್ತಮ ಕಾರ್ಯಕ್ಷಮತೆ ಅದರ ಸ್ಟೈಲಿಶ್ ಲುಕ್ನೊಂದಿಗೆ ಎರಡು ಆಕರ್ಷಕ ಬಣ್ಣಗಳಲ್ಲಿ ಲಭ್ಯವಿದೆ. ಉತ್ತಮ ಲೋಡ್ ಸಾಮರ್ಥ್ಯಕ್ಕಾಗಿ ಎರಡು ಬದಿಗಳಲ್ಲಿ ಲೀಫ್ ಸ್ಪ್ರಿಂಗ್ಗಳೊಂದಿಗೆ ಉತ್ತಮ ಸ್ಥಿರತೆಗಾಗಿ ಆಂಟಿ ರೋಲ್ ಬಾರ್ ಹೊಂದಿದೆ. Power of profit. Tour ಆಪರೇಟರ್ಗಳಿಗೆ ಈ ವಾಹನವು ಇಂಧನ ಉಳಿಸುವ eco switch, USB charger, gear shift advisor, ಹೊಸ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್, ಸುಧಾರಿತ ಡ್ರೈವರ್ ಅರ್ಗೊನಾಮಿಕ್ಸ್ ಮತ್ತು ರಿವರ್ಸ್ ಪಾರ್ಕ್ ಅಸಿಸ್ಟ್ ಅನ್ನು ಒದಗಿಸುತ್ತದೆ. Power of convenience. Travel fleet ಮಾಲೀಕರಿಗೆ the Tata Fleet Edge fleet management system ಬೆರಳ ತುದಿಯಲ್ಲೇ ಸೂಕ್ತವಾದ ಸಂಪರ್ಕವನ್ನು ನೀಡುತ್ತದೆ. ಪವರ್ ಆಫ್ ವ್ಯಾಲ್ಯೂ. ಸಂಪೂರ್ಣ ಸೇವಾ ಎಂಬುದು ನಿಮ್ಮ ವಾಹನದ ಸಂಪೂರ್ಣ ಕೇರ್ ಪ್ಯಾಕೇಜ್ ಆಗಿದ್ದು, ವಿಶಾಲವಾದ ಸೇವಾ ನೆಟ್ವರ್ಕ್, ಪ್ರತಿ ಸ್ಥಳದಲ್ಲೂ ಟಾಟಾ ಜೆನ್ಯೂನ್ ಬಿಡಿಭಾಗಗಳು ಹಾಗೂ ವರ್ಗದಲ್ಲೇ ಉತ್ತಮ ಮರುಮಾರಾಟ ಮೌಲ್ಯ ನೀಡುತ್ತದೆ. ಕಡಿಮೆ ರೋಲಿಂಗ್ ರೆಸಿಸ್ಟೆನ್ಸ್ ಮತ್ತು ಟ್ಯೂಬ್ಲೆಸ್ ಟೈರ್ಗಳೊಂದಿಗೆ ಪ್ರಯಾಣಿಕರು ಮತ್ತು ಚಾಲಕರಿಗೆ ರಸ್ತೆ ಪ್ರಯಾಣವನ್ನು ಅನುಕೂಲಕರವಾಗಿಸುತ್ತದೆ. ಫ್ರಂಟ್ ಡಿಸ್ಕ್ ಮತ್ತು ರಿಯರ್ ಡ್ರಮ್ ಬ್ರೇಕ್, ಸುರಕ್ಷತೆಗಾಗಿ ಬಲವಾದ ಕ್ಯಾಬಿನ್ ಮತ್ತು reinforced body, intelligent driver information system, ಚಾಲಕ ಮತ್ತು ಸಹಚಾಲಕರಿಗೆ 3 ಪಾಯಿಂಟ್ ELR seat belt. ಈಗ ಮ್ಯಾಜಿಕ್ ಓಡುತ್ತೆ, ಬಿಸ್ನೆಸ್ ಹೆಚ್ಚುತ್ತೆ. ಟಾಟಾ magic petrol.